ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಯಾವುದೋ ಕಾಲದ ಆಗಿ ಹೋದ ಘಟನೆಗಳ ಬಗ್ಗೆ ಹೇಳುವುದು ಪ್ರವಚನವಲ್ಲ, ಬದುಕಿನ ವಾಸ್ತವ ಸತ್ಯವನ್ನು ತಿಳಿಯಪಡಿಸುವುದೇ ಪ್ರವಚನ ಎಂದು ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ದೇವರು ಹೇಳಿದರು.
ಆಧ್ಯಾತ್ಮಿಕ ಸೆಲೆಯನ್ನ ಮಠ ಅಲೆಯನ್ನ ಬೀಸಾಕತ್ತೈತಿ, ಅದನ್ನೆಲ್ಲ ನೀವು ಉಪಯೋಗ ತಗೊಳ್ರಿ ಅಂತ ಪುರಾಣ ಹಚ್ಚಿ ಮಸ್ತ್ ಮಸ್ತ್ ಕಲೆಕ್ಷನ್ ಮಾಡ್ಕೋಬೋದಿತ್ತು. ಪುರಾಣ ಹಚ್ಚಿ ರಗಡು ಬರುವಂತಹ ಏನವೆಲ್ಲ ಬರ್ತಾವಲ್ಲ, ನಮ್ಮ ಕುಂಚಿಗಿ ಹೊಸು ಕೊಟ್ಟು ಶಾಸ್ತ್ರಿಗಳಿಗೆ ಗೊತ್ತಿರ್ತೈತಿ, ಅದೆಲ್ಲ ಮಾಡ್ಬಿಟ್ಟು ರೊಕ್ಕ ತುಂಬಿಸ್ಕೋಬೋದು. ಪ್ರವಚನನೇ ಯಾಕೆ ಹಚ್ಚಿದ್ವಿ ಅಂದ್ರ ಶಾಸ್ತ್ರಿಗಳು ಹೇಳ್ತಾರೆ ನಾಳೆ, ಯಾಕೆ ಪ್ರವಚನ ಹಚ್ಚಿದ್ವಿ ಅಂದ್ರ ನಿಮಗೆ ನಿಜ ಜೀವನ ದರ್ಶನ ಮಾಡಿಸ್ತದ ಪ್ರವಚನ, ಹೆಂಗ್ ಬದುಕಬೇಕು ಅಂತ ತೋರಿಸ್ತದ ಪ್ರವಚನ, ಆಗಿ ಹೋದ ಘಟನೆಗಳಲ್ಲ, ಜೀವನದೊಳಗ ಪ್ರಚಲಿತವಾಗಿ ಏನೈತಲ್ಲ ಅದನ್ನು ಕಲಿಸ್ತದ ಪ್ರವಚನ. ಇದೇ ಅಲ್ಲೇನ್ ಹಾನಗಲ್ಲ ಕುಮಾರಪ್ಪ ಹೇಳ್ಕೊಟ್ಟಿದ್ದು, ಜನಗಳಿಗೆ ಭಕ್ತರಿಗೆ ನಿಜ ದಾರಿ ತೋರಿಸೋ ಸ್ವಾಮಿಗಳು ಬೇಕಾಗಿರಂತ. ನಮ್ಮಪ್ಪ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಎಷ್ಟು ಒಳ್ಳೆ ಅದ್ಭುತ ಕೆಲಸ ಮಾಡಿದ್ರು. ಏನವರು ಒಬ್ರು ಪರಮಹಂಸರು ನಮಗೆಲ್ಲ ಗೊತ್ತು, ಬರೀ ಒಬ್ರು ಸ್ವಾಮಿ ವಿವೇಕಾನಂದರನ್ನ ಪರಮಹಂಸರು ತಯಾರು ಮಾಡಿ ಇವತ್ತು ಜಗತ್ತಿಗೆ ಪರಮಹಂಸರು ಯಾರು, ವಿವೇಕಾನಂದರು ಯಾರು ಅಂತ ನಾವೆಲ್ಲ ಚರ್ಚೆ ಮಾಡಿದ್ವಿ. ನಮ್ಮಪ್ಪ ಹಾನಗಲ್ಲ ಗುರುಕುಮಾರ ಶಿವಯೋಗಿ ಅಂತಹ ದೊಡ್ಡ ತ್ಯಾಗಿ ಅಂದ್ರ ಬರೀ ಒಬ್ಬ ಸ್ವಾಮಿ ವಿವೇಕಾನಂದರನ್ನ ತಯಾರು ಮಾಡ್ಲಿಲ್ಲ, ಅಂತ ಸಾವಿರ ಸಾವಿರ ಪ್ರಾಡಕ್ಟ್ಸ್ ಹೊರಗೆ ಬರುವಂಗ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಿದ್ರಲ್ಲ, ಇದು ನಿಜವಾದ ಸ್ವಾಮಿತ್ವದ ಕೆಲಸ, ಇದು ನಿಜವಾದ ಸಮಾಜಮುಖಿಯ ಕೆಲಸ. ಇಂತಹ ಆ ಗರಡಿ ಒಳಗೆ ನಾವೆಲ್ಲ ಬೆಳೆದವರಲ್ಲ, ಅವ್ರ ದಾರಿ ಒಳಗೆ ನಾವೆಲ್ಲ ನಡೆಯೋನು. ಲಾಭ, ಅಪೇಕ್ಷೆ, ಕುರ್ಚಿ, ಸ್ಥಾನ, ಹೆಸರು, ಪಲ್ಲಕ್ಕಿ, ದೊಡ್ಡ ಸಿಂಹಾಸನ ಇಲ್ದೇನೆ ಕೆಲಸ ಮಾಡೋ ನಿಜವಾದ ಸ್ವಾಮಿ. ಅಂತ ಸ್ವಾಮಿತ್ವ ದಾರಿ ಒಳಗೆ ನಡುವಂಗ ಕುಮಾರಪ್ಪ ನಮಗೆ ಆಶೀರ್ವಾದ ಮಾಡ್ಯಾನ, ಅದ್ರೊಳಗೆ ನಾವೆಲ್ಲ ಹೋಗೋಣ ಅಂತ ತಿಳಿಸಿ ನಾಳೆ ಕರೆಕ್ಟ್ 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಪ್ರವಚನ. ಕರೆಕ್ಟ್ 7 ಗಂಟೆಗೆ. ಯಾಕೆ 7 ಗಂಟೆಗೆ ಅಂದ್ರ ನಿಮ್ಮ ಒಂದು ತಲೆಯಾಗ ನಮ್ಗೆ ಇರ್ತೈತಿ ಅಂದ್ರ ಕತ್ತಲಾದ ಮ್ಯಾಗನ ಮಠ ಕಡೆ ಹೋಗ್ಬೇಕು ನಾವ್. ಯಾಕ ಮಠದಾಗ ಬೆಳಕಿರ್ತೈತಿ, ಅದಕ್ಕೆ ಕತ್ಲಾದಾಗನ ಮಠದ ಕಡೆ ಹೋಗ್ಬೇಕು. ಯಾಕ ಮಠದಾಗ ಬೆಳಕಿರ್ತದ, ಬೆಳಕಿದ್ದಾಗ ಮಠಕ್ಕಲ್ಲ, ಕತ್ಲಾದ ಮ್ಯಾಗ ಮಠಕ್ಕೆ ಬರ್ಲಿ ಅಂತ 7 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ 8:15 ಬೇಡ, 8:20. ನೀವು ಸಿಟಿಯವ್ರಿಗೆ ಮೊದ್ಲೇ ತಾಳ್ಮೆ ಇರುವುದಿಲ್ಲ ನಮ್ಮ ಮಂದಿ. ಹಳ್ಳ್ಯಾಗಾದ್ರೆ ಬೇಕಾದಂಗೆ ಶಾಸ್ತ್ರಿಗಳು 2-2 ತಾಸು ಕುಡಿತಿದ್ರು.
ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ಮಂಗಳವಾರದಿಂದ ಒಂದು ವಾರ ಕಾಲ ಆರಂಭಗೊಂಡ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ಸಿನಿಮಾ ಕುಣಿತ ಎಂದ ತಕ್ಷಣವೇ ಅಲ್ಲಿ ಸಾವಿರಾರು ಜನ ಜಮಾಯಿಸುತ್ತಾರೆ. ಆದರೆ ಸನ್ಮಾರ್ಗದಲ್ಲಿ ನಡೆಯಿರಿ ಎಂದು ಹೇಳುವ ಇಂತಹ ಸತ್ಯದರ್ಶನ ಮಾಡುವ ಕಾರ್ಯಕ್ರಮಗಳಿಗೆ ಜನರ ಸ್ಪಂದನೆ ಕ್ಷೀಣಿಸುತ್ತಿರುವುದು ಕಳವಳ ಪಡುವಂತಹದ್ದು ಎಂದರು. ಜೀವನ ದರ್ಶನ ಪ್ರವಚನ ನಡೆಸಿಕೊಡುತ್ತಿರುವ ರಾಯಚೂರು ಜಿಲ್ಲೆಯ ರೋಟ್ನಡಗಿಯ ರಾಚಯ್ಯ ಶಾಸ್ತ್ರಿಗಳು ಮಾತನಾಡಿ, ಯಾವುದನ್ನು ಮಾಡಬೇಡಿ ಎಂದು ಶರಣರು ಹೇಳಿದ್ದಾರೆಯೋ ಅದನ್ನೆಲ್ಲ ನಾವು ಮಾಡುತ್ತಿದ್ದೇವೆ. ಧರ್ಮಗಳ ಹೆಸರಿನಲ್ಲಿ ನೆಮ್ಮದಿಯನ್ನು ಕೆಡಿಸಿಕೊಂಡಿದ್ದೇವೆ. ಶ್ರೀ ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ದೇವರು ಭಕ್ತರಿಗೆ ದೊರಕಿದ ಅಮೂಲ್ಯ ಮಾಣಿಕ್ಯ ಎಂದರು.
ಪ್ರವಚನ ನಿತ್ಯ ಸಂಜೆ 7ರಿಂದ 8ರವರೆಗೆ ನಡೆಯಲಿದ್ದು, ಡಿಸೆಂಬರ್ 31ರಂದು ಸಮಾರೋಪಗೊಳ್ಳಲಿದೆ. ಭಕ್ತರು ಈ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಶ್ರೀಮಠದ ಪ್ರಕಟಣೆ ತಿಳಿಸಿದೆ.
ಒಂದು ಮಾತು ಹೇಳ್ತಿದ್ರು, ಮಗ, ಮನೆಯೊಳಗ ನೀವು ನಾಯಿ ಸಾಕಿರ್ತಿರಲ್ಲ, ಬಹಳಷ್ಟು ಚಂದ ನಮ್ಮ ಅಪ್ಪರು ಒಂದು ಮಾತು ಹೇಳ್ತಿದ್ರು. ಏನಂತ ಹೇಳ್ತಿದ್ರು ಅಂದ್ರೆ, ನೋಡಪ್ಪ, ಮನುಷ್ಯ ಮನುಷ್ಯನಾಗಿ ಬದುಕಕತ್ತಿಲ್ಲ. ಯಾವ ಉದ್ದೇಶಕ್ಕಾಗಿ ಅಂತಂದ್ರೆ, ಒಂದು ನಾಯಿ ಹುಟ್ಟುತ್ತದ ಮನ್ಯಾಗ ಅಂತಂದ್ರೆ ನಾಯಿ ಇರ್ತದ ನೋಡ್ರಿ. ಒಂದು ನಾಯಿ ಹುಟ್ಟಬೇಕಾದ್ರ ನಾಯಿ ನಾಯಾಗೆ ಹುಟ್ಟುತ್ತಂತ, ಬೆಳಿಬೇಕಾದ್ರೆ ನಾಯಿ ನಾಯಾಗೆ ಬೆಳೀತಂತ, ಸಾಯಿಬೇಕಾದ್ರೆ ನಾಯಿ ನಾಯಾಗೆ ಸಾಯಿತಂತ. ಬೆಕ್ಕು ಬೆಕ್ಕಾಗಿನೇ ಹುಟ್ಟುತ್ತೆ, ಬೆಕ್ಕು ಬೆಕ್ಕಾಗಿನೇ ಬೆಳೆಯುತ್ತೆ, ಬೆಕ್ಕು ಬೆಕ್ಕಾಗಿನೇ ಸಾಯುತ್ತಂತೆ. ಆದ್ರೆ ಮನುಷ್ಯ ಹಾಗಲ್ಲ. ಹುಟ್ಟಬೇಕಾದ್ರೆ ಮನುಷ್ಯನಾಗಿ ಹುಟ್ಟುತ್ತಾನೆ, ಬೆಳೀತಾ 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 ಮನುಷ್ಯತ್ವವನ್ನು ಕಳ್ಕೊಳ್ತಾನೆ, ಸಾಯಿಬೇಕಾದ್ರೆ ಮೃಗುರ್ ತರ ವರ್ತನೆ ಮಾಡಿ ಸಾಯ್ತಾನೆ. ಈ ಜಗತ್ತೊಳಗ ಮನುಷ್ಯನಿಗೆ ಪ್ರಾಣಿಗಿರುವ ವ್ಯತ್ಯಾಸ ಇಷ್ಟೇ ಅಂತ ಹೇಳ್ತಿದ್ರು ನಮ್ಮಪ್ಪರು. ತಂದೆಯವರು ಇದ್ದ ಕಾಲಕ್ಕೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.